ಆರೋಗ್ಯಕ್ಕೆ ಒಳಿತು ಮಾಡುವ ನೆಲನಲ್ಲಿ, ಕಹಿ ಇಲ್ಲದೇ ಇರೋ ನೆಲನಲ್ಲಿ ತಂಬುಳಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ನೋಡಿ, ಇದು ಒಂದು ನೆಲನಲ್ಲಿ, ಇದು ಕಹಿ ಇಲ್ಲದೆ ಇರೋವಂಥದ್ದು. ಎರಡಕ್ಕೂ ಹಿಂದೆ ಕಾಯಿ ಇರುತ್ತೆ. ಇದಕ್ಕೆ ಸ್ವಲ್ಪ ಲೂಸ್ ಲೂಸಾಗಿ ಮುಂದಕ್ಕೆ ಬಂದಿರುತ್ತೆ. ಆದರೆ ತಿಂದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಕಹಿ ಇರೋದು, ಕಹಿ ಇಲ್ಲದೆ ಇರೋದು. ಕಹಿ ಇರೋದನ್ನು ಕೂಡ ಆದರೆ ಬಳಸ್ಬೋದು, ಆದರೆ ನಮಗೆ ಕಷ್ಟ ಆಗುತ್ತೆ ತಿನ್ನೋಕ್ಕೆ. ಅದಕ್ಕೆ ಇದರಲ್ಲಿ ಮೊಸರು ಬಜ್ಜಿ ಮಾಡೋಣ ಅಂತ. ಇದೇನು ಬೇಜಾರಾಗಲ್ಲ ಯಾರಿಗೂ, ಎಲ್ಲ ಬೇರೆ ಸೊಪ್ಪಿನ ಥರ ಇರುತ್ತೆ, ಕಹಿ ಸ್ವಲ್ಪನೂ ಇರಲ್ಲ. ಕಡ್ಡಿಗಳಿಂದ ಎಲೆ ಬಿಡಿಸ್ಕೋಬೇಕು, ಎಲೆ ಮಾತ್ರ ಹಾಕಬೇಕು, ಕಾಯಿಗಳನ್ನು ಹಾಕ್ಬೋದು, ಕಡ್ಡಿ ಬೇಡ ಅಷ್ಟೇ. ನೋಡಿ, ಈ ಥರ ಇದ್ರ ಹಿಂದೆ ಕಾಯಿ ಇದ್ದರೆ ಮಾತ್ರ ಇದು ನೆಲನೆಲ್ಲಿ ಅಂತ. ಇದನ್ನೆಲ್ಲ ಬಿಡಿಸ್ಕೊಂಡಿದ್ದೀನಿ ನೋಡಿ. ಇವಾಗ ಈ ಥರ ಕಡ್ಡಿ ಉಳ್ಕೊಂಡಿರುತ್ತೆ. ಇದ್ರ ಜೊತೆಗೆ ಒಂದು ಈಗ ಇದು ಬಿಡಿಸ್ಕೊಂಡಿದ್ದೀನಿ ಹೀಗೆ. ಈ ಬಾಣಲೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾವು ನೆಲನಲ್ಲಿ ಎಲ್ಲ ಬಿಡಿಸಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಹುರಿಯೋಣ. ಈಗ ಹುರಿದಿದ್ದಾಗಿದೆ, ಇಷ್ಟಾದರೆ ಸಾಕು. ಬಟ್ಲು ಅಷ್ಟು ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ, ಮತ್ತು ಹಸಿಮೆಣಸಿನ್ಕಾಯಿ ಒಂದು 2-3 ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಆಮೇಲೆ ಆ ಹುರಿದಿರೋ ಸೊಪ್ಪು ತಣ್ಣಗಾದ್ಮೇಲೆ ಇದಕ್ಕೆ ಹಾಕ್ಕೊಂಡು ರುಬ್ಬೋಣ. ಜಾರ್ ತೊಳೆದ ನೀರು ಕೂಡ ಸ್ವಲ್ಪ ಹಾಕ್ಕೋಬಹುದು. ಎಲ್ಲ ಕಲಸಿ ಇದಕ್ಕೆ ಒಗ್ಗರಣೆ ಹಾಕ್ಕೊಂಬಿಟ್ರೆ ಮೊಸರು ಬಜ್ಜಿ ಅನ್ನಕ್ಕೆ ರೆಡಿ. ಬೇರೆದಕ್ಕೂ ನಂಚ್ಕೊಂಡು ಬೇಕಾದರೆ ನೋಡ್ಕೋಬಹುದು. ಇದು ತುಂಬ ಆರೋಗ್ಯಕರ. ಇದನ್ನು ಕಾಮಾಲೆ ರೋಗಕ್ಕೆ ಉಪಯೋಗಿಸ್ತಾರೆ ಔಷಧಿಯಾಗಿ. ಆದ್ದರಿಂದ ನಾವು ಆಗ ಸಿಕ್ಕಾಗ ಅವಾಗವಾಗಲೇ ಸೇವಿಸೋದು ಒಳ್ಳೆಯದು.
ಇದು ರಾಗಿ ಈರುಳ್ಳಿ ರೊಟ್ಟಿ ಮಾಡಿದಾಗ ಕೆಲವರು ಚಟ್ನಿ ಮಾಡ್ಕೊಳ್ತಾರಲ್ಲ, ಅದ್ರ ಬದಲು ಇದು ನಂಚ್ಕೋಬಹುದು, ಚೆನ್ನಾಗಿರುತ್ತೆ.
ಇದನ್ನು ಪುರಿಗೆ ಹಾಕಿ ಕಲಿಸ್ಕೊಂಡು ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಕೂಡಲೇ ತಿನ್ನಬೇಕು ಕಲಿಸ್ಕೊಂಡು ಅಷ್ಟೇ.